ನೋಡಿ, ಇದೇ ನನ್ನ ಯುಗಾದಿ ಹಬ್ಬದ ನ್ಯೂ ಡ್ರೆಸ್.
ನೋಡಿ, ಈ ಲೈನು ತಪ್ಪಾಗಿತ್ತು.
ಅಮ್ಮ ನಾಲ್ಕೂವರೆಗೆ ಎದ್ದಿದ್ರು. ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಯುಗಾದಿ ಹಬ್ಬದ ಹಿಂದಿನ ದಿನ, ಅಂದರೆ ಯಾವತ್ತಿನ ರಾತ್ರಿ ಹಿಂದಿನ ದಿನ ರಾತ್ರಿದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಮಲಗೋಕ್ಕೆ ಆಲ್ರೆಡಿ ರೆಡಿಯಾಗಿದೆ, ಏಕೆಂದರೆ ಪವರ್ ಇರಲಿಲ್ಲ. ಏಳು ಗಂಟೆಗೆ ಹೋಗಿದ್ದು, ಇನ್ನು ಇವಾಗ ಒಂಬತ್ತು ಗಂಟೆಗೆ ಬಂತು. ಮಲಗಿದ್ದೆ ಆ್ಯಕ್ಚುಲಿ. ಆಮೇಲೆ ಒಂಬತ್ತು ಗಂಟೆಗೆ ಬಂತಲ್ಲ ಅಂತ ಬಿಡು, ಇನ್ನೂ ಟೈಮ್ ಇದೆ ಅಂತ ಅಂದ್ಕೊಂಡೆ. ಇಲ್ಲಾಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ ಇನ್ನೂ ನೈನ್ ಓ ಕ್ಲಾಕ್ ಆಗಿರೋದ್ರಿಂದ ಆರಾಮಾಗಿ ಹಾಕ್ಬೋದು. ಬನ್ನಿ, ಇವತ್ತು ಯಾವ ಥರ ರಂಗೋಲಿನ ಯುಗಾದಿ ಹಬ್ಬಕ್ಕೆ ಹಾಕ್ತೀನಿ, ಹಬ್ಬದ ಸೆಲೆಬ್ರೇಷನ್ ಆಗಿರುತ್ತೆ ಅಂತ ಈ ವ್ಲಾಗಲ್ಲಿ ನೋಡ್ತೀರಾ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಕಾಣುತ್ತಲೆ
ಹ್ಞೂ ಹ್ಞೂ ಏನ ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ದೀನಲ್ಲ.
ಕತ್ಲೆಯಲ್ಲಿ ಕಾಣುತ್ತೆ ಅವನು.
ಅಮ್ಮ ಇಲ್ಲೆಲ್ಲ ನೀರೆಲ್ಲ ಹಾಕಿ ಕ್ಲೀನ್ ಮಾಡಿಸ್ಕೊಡ್ತಾ ಇದ್ದಾರೆ. ಹೊಸ ವರ್ಷಕ್ಕೆ ಹೊಸ ರಂಗೋಲಿನ ತಗೊಳ್ತಾ ಇದ್ದೀನಿ. ಅಂದರೆ ಅಮ್ಮ ತಗೊಂಡಿಟ್ಟಿದ್ರಂತೆ, ಇದು ಯೂಸ್ ಮಾಡಿಲ್ಲ, ಹಾಗಾಗಿ ಹೊಸ ಪ್ಯಾಕೆಟ್ ಇತ್ತು ರಂಗೋಲಿದು. ನೋಡಿ ಗೈಸ್, ರಂಗೋಲಿ ಬಿಡಿಸಿದ್ದೀನಿ. ಅದಕ್ಕಿನ್ನ ಬಣ್ಣ ಹಾಕಬೇಕು. ಎರಡು ಗಿಳಿ, ಮಾವಿನ ಹಣ್ಣು, ಕಮಲ. ಇದೊಂಚೂರು ಚೆನ್ನಾಗಿ ಬಂದಿಲ್ಲ, ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಮತ್ತು ಥರ್ಡ್ ಅಟೆಂಪ್ಟ್ ಇದು. ಈ ಸತಿ ಯಾರು ಚೆನ್ನಾಗಿ ಬರಲಿ. ಯಾಕೆ ಹಂಗೆ ಆಗ್ತಾಯಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. Let's see what happens. Okay okay ಹೈಫಾ. ಇದು ಲೈನ್ ತಪ್ಪಾಗಿದೆ, ಈ ಲೈನು. ಸೊ ಇದನ್ನು ಸ್ವಲ್ಪ ರಬ್ ಮಾಡ್ತೀನಿ. ನೋಡಿ, ಈ ಲೈನು ತಪ್ಪಾಗಿತ್ತು, ಹಾಗಾಗಿ ಕಮಲದ್ದು ಕರೆಕ್ಟಾಗಿ ಬರ್ತಿರ್ಲಿಲ್ಲ.
ರಂಗೋಲಿ ಹಾಕಬೇಕಾದ್ರೆ ಒಂದು ಲೈನ್ ಮಿಸ್ ಆದರೂ ಕೂಡ ಇಡೀ ರಂಗೋಲಿ ಲುಕ್ನೇ ಹೋಗ್ಬಿಡುತ್ತೆ ಅಲ್ವಾ?
ಬೆಟರ್ ಅಂತ ಅನ್ನಿಸ್ತಾ ಇದೆ. ಬಣ್ಣ ಹಾಕ್ಬೇಕಾದ್ರೆ ಇನ್ನೊಂದ್ಸತಿ ಕರೆಕ್ಟ್ ಮಾಡ್ತೀನಿ.
ಆದರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗ್ತಿರ್ಲಿಲ್ಲ. ಹಾಗಾಗಿ ಇನ್ನೊಂದು ಸತಿ ರಬ್ ಮಾಡ್ತಾಯಿದ್ದೀನಿ.
ಆ ಕಡೆ ಚೆನ್ನಾಗಿ ಬಂದೈತೆ, ಈ ಕಡೆದೇ ಯಾಕೋ ಬರ್ತಿಲ್ಲ ಗೈಸ್. ಅದು ಯಾರು ಕಂಡುಬಿಡ್ತೋ ಏನೋ. ಓಕೆ, ಬೆಚೋರ್. ಈಗ ಔಟ್ಲೈನ್ ಹಾಕಿದ್ರೆ ಕರೆಕ್ಟಾಗಿ ಹಾಕಿದ್ರೆ ಸರಿಯಾಗುತ್ತೆ. ಬನ್ನಿ ಬೇಗ ಬೇಗ ಬಣ್ಣ ಹಾಕೋಣ. ನನ್ನ ಹತ್ರ ಎಲ್ಲ ಕಲರ್ಸ್ ಇರೋದ್ರಿಂದ I have don't tension ಗೊತ್ತಾ, ಆರಾಮಾಗಿ ಹಾಕ್ಬೋದು ಬಣ್ಣ. ಎಲ್ಲದಕ್ಕೂ ಮಿಕ್ಸ್ ಮಾಡಿಟ್ಟಿದ್ದೀನಿ.
ನಾನು ಹಾಕಿರೋ ರಂಗೋಲಿಲಿ ಜಾಸ್ತಿ ಕಲರ್ ಹಾಕಬೇಕಾಗಿರೋದು ಗಿಳಿಗೆ, ಯಾಕಂದರೆ ಎರಡು ಗಿಳಿ ಇದೆ ಮತ್ತು ಸ್ವಲ್ಪ ದೊಡ್ಡದಾಗಿರುತ್ತೆ. ಹಾಗಾಗಿ ಫಸ್ಟು ಗಿಳಿಗೆ ಹಾಕ್ಕೊಂಡಿದ್ದೀನಿ. ಫಸ್ಟು ಗ್ರೀನ್ ಕಲರ್ ಎಲ್ಲೆಲ್ಲಿಗೆ ಹಾಕಬೇಕೋ ಅಲ್ಲಿಗೆ ಹಾಕ್ಬಿಟ್ಟೆ. ಇವಾಗ ಲೋಟಸ್ ಕಮಲಕ್ಕೆ ಹಾಕ್ತಾಯಿದ್ದೀನಿ. ಎರಡು ಕಲರ್ ಕಮಲ ಮಾಡಿದ್ದೀನಿ ನಾನು. ನೋಡಿ, ಈ ಥರ ಫೈನಲಿ ಆಗಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಎಷ್ಟು ಸತಿ ನೋಡಿದ್ದೀನಿ ಗೊತ್ತಾ ಮಲಗೋ ಅಷ್ಟೊತ್ತಿಗೆ. ಅಮ್ಮ, ಪಪ್ಪಂಗೆ ಮತ್ತು ಅಜ್ಜಿಗೂ ಕೂಡ ನಾನು ಹಾಕಿರೋ ರಂಗೋಲಿ ತುಂಬಾ ಇಷ್ಟ ಆಯಿತು.
ಗುಡ್ ಮಾರ್ನಿಂಗ್ ಗಾಯ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತೇ ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ರಂಗೋಲಿ ಮಾರ್ನಿಂಗ್ ಈ ಥರ ಕಾಣ್ತಾ ಇದೆ, ಸೂಪರಾಗಿ ಕಾಣ್ತಾ ಇದೆ ಅಲ್ವಾ?
ನಾನು ಹಾಕಿರೋ ರಂಗೋಲಿಲಿರೋ ಗಿಳಿನೂ ಕೂಡ ಕೂಗ್ತಾ ಇದೆ ನೋಡಿ, ನಾನು ಎಷ್ಟು ಚಂದ ಬಿಡಿಸಿದ್ದೀನಿ ಅಂತ.
ಈ ಸತಿ ಕಲರ್ ಕಲರ್ ಬರ್ದಿದ್ದೀನಿ.
ಇದು ಅಮ್ಮ ಹಾಕಿರೋ ರಂಗೋಲಿ. ನನಗೆ ದೊಡ್ಡದೆಲ್ಲ ಇಷ್ಟ ಆಗಲ್ಲ, ದೊಡ್ಡದೇ ಇರಲಿ ಚಿಕ್ಕದೇ ಇರಲಿ ಯುನೀಕ್ ಆಗಿರಬೇಕು ಅಂಥ ರಂಗೋಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಅಮ್ಮ ಬೆಳಿಗ್ಗೆ ನಾಲ್ಕೂವರೆಗೇ ಎದ್ದು ಅಡುಗೆ ಎಲ್ಲ ಮಾಡಿಡ್ತಾಯಿದ್ರು. ಓಡೆ ಕಳಿಸ್ಕೊಂಡಿದ್ದಾರೆ ಮತ್ತು ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಹೂರ್ಣನೂ ಕೂಡ ಆಗಿದೆ. ಇಲ್ಲಿ ಬೇಳೆನ ಬೇಯಿಸಿಟ್ಟಿದ್ದಾರೆ ಮತ್ತು ಇವಾಗ ಕರ್ಗಡನ್ನ ಕರಿತಾ ಇದ್ದಾರೆ. ಎಷ್ಟು ಬೇಗ ಮಾಡಿದ್ರು ಗೊತ್ತಾ, ಹತ್ತುವರೆ ಅಷ್ಟೊತ್ತಿಗೆ ನಮ್ಮದೆಲ್ಲರದು ಊಟನೂ ಕೂಡ ಆಗಿತ್ತು. ಮತ್ತು ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಹೋಳಿಗೆನೂ ಕೂಡ ಮಾಡ್ತಾಯಿದ್ದಾರೆ. ಬೇಳೆ ಒಬ್ಬಟ್ಟು, ಒಬ್ಬಟ್ಟಿಗೆ ಹೋಳಿಗೆನೂ ಅಂತ ಅಂತಾರೆ ಮತ್ತು ಒಬ್ಬಟ್ಟು ಅಂತಲೂ ಅಂತಾರೆ. ನೀವೇನಂತೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅಡುಗೆ ಆಗೋದಾಗ್ತಾ ಇದೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಪೂಜೆಗೆ ಎಲ್ಲ ರೆಡಿ ಮಾಡಿದ್ದೀನಿ. ಪೂಜೆ ಏನೂ ಆಗಿಲ್ಲ, ಬಟ್ ಎಲ್ಲ ಹೂವು ಕುಂಕುಮ ಇಡಿಸಿ ಇಟ್ಟು ಎಲ್ಲದನ್ನು ರೆಡಿ ಮಾಡಾಗಿದೆ. ಹಾಗಾಗಿ ರೆಡಿ ಮಾಡಿ ಬಂದಿದ್ದೀನಿ. ಇವಾಗ ನಾನು ರೆಡಿ ಆಗಬೇಕು. ಹೊಸ ಡ್ರೆಸ್ ತೊಗೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ ಯಾವ ಡ್ರೆಸ್ ತೊಗೊಂಡಿದ್ದೀನಿ ಅಂತ. ನೋಡಿ, ಇದೇ ನನ್ನ ಯುಗಾದಿ ಹಬ್ಬದ ನ್ಯೂ ಡ್ರೆಸ್. ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಪ್ಯಾರೆಟ್ ಗ್ರೀನ್ ಮತ್ತು ಡಾರ್ಕ್ ಗ್ರೀನ್ ಕಲರಲ್ಲಿದೆ. ಪ್ಯಾರೆಟ್ ಗ್ರೀನ್ ಅಲ್ಲ, ಸ್ವಲ್ಪ ಇದು ಲೆಮನ್ ಯೆಲ್ಲೋಯಿಶ್ ಕಲರ್ ಬರುತ್ತೆ. ಚೆನ್ನಾಗಿದೆ ಅಲ್ವಾ? ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದು ತರಿಸ್ಕೊಂಡಿದ್ದೆ ಇದು ಡ್ರೆಸ್ಸನ್ನು. ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆ ಪೇಜ್ನಲ್ಲಿ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕೋ ಪ್ರಯತ್ನ ಮಾಡ್ತೀನಿ ಮುಂದಿನ ವೀಡಿಯೋದಲ್ಲಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ದೇವರಿಗೆಲ್ಲ ನೈವೇದ್ಯ ಎಲ್ಲ ಮಾಡ್ಕೊಬಂದಾಯಿತು. ಬಟ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇನ್ನೂ ಪೂಜೆ ಆಗಿರಲಿಲ್ಲ. ಇವಾಗ ಬೇವು ಬೆಲ್ಲ ಅಲ್ವಾ ಮೇನ್, ಈ ಹಬ್ಬಕ್ಕೆ ಒಂದು ಕಳೆ ಕೊಡೋದು ಬೇವು ಬೆಲ್ಲ. ಹಾಗಾಗಿ ಇವಾಗ ಬೇವು ಬೆಲ್ಲ ಮಾಡಿಕೊಂಡು ನಾವು ಫಸ್ಟ್ ಅದನ್ನು ತಿಂದಾದಮೇಲೆ ನಾವು ಮುಂದಿನ ಅಡುಗೆ ಎಲ್ಲನ ನಾವು ಊಟ ಮಾಡೋದು. ಫಸ್ಟ್ ಬೇವು ಬೆಲ್ಲ ಮಾಡ್ಕೊಳ್ಳೋಣ ಬನ್ನಿ.
ಬೇವು ಬೆಲ್ಲ ಇಲ್ದಲೆ ಯುಗಾದಿ ಹಬ್ಬಕ್ಕೆ ಒಂದು ಅರ್ಥನೇ ಇರಲ್ಲ ಅಲ್ವಾ?
ನಾವು ಬರೀ ಬೇವು ಮತ್ತು ಬೆಲ್ಲ ಮಿಕ್ಸ್ ಮಾಡಲ್ಲ, ಸ್ವಲ್ಪ ಕಡಲೆನೂ ಕೂಡ ಹಾಕ್ತೀವಿ. ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಬೆಲ್ಲನ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀವಿ. ಮತ್ತು ನಾವು ಬೇವಿನ ಎಲೆನೂ ಕೂಡ ಹಾಕಲ್ಲ. ಅದು ನೋಡಿ ಈ ಥರ ಹೂವು ಇರುತ್ತಲ್ಲ, ಅದನ್ನು ನಾವು ಹಾಕೋದು. ಇಷ್ಟು ಅಷ್ಟು ಕಹಿನೂ ಆಗಿರಲ್ಲ, ಮತ್ತು ತಿನ್ಬೋದು ಆರಾಮಾಗಿ ಬೇವಿನ ಎಲೆದ್ಕಿಂತ.
ಬೇವಿನ ಹೂವು ಸಿಗದೇ ಇದ್ದರು ಬೇವಿನ ಸೊಪ್ಪನ್ನ ಬೇವು ಬೆಲ್ಲ ಅಂತ ಬೇವಿನ ಸೊಪ್ಪು ಹಾಕ್ಕೊಂಡು ತಿಂತಾರೆ. ಆದರೆ ನಮಗಿಲ್ಲಿ ಸಿಗುತ್ತೆ ಬೇವಿನ ಹೂವು ನಮ್ಮ ತೋಟದಲ್ಲೇ. ಅದಕ್ಕೋಸ್ಕರ ಅಲ್ಲಿ ಹೋಗಿ ನಾವು ತಗೊಂಬಂದು ಬೇವು ಬೆಲ್ಲ ನಾವು ತಿಂತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ಕಡಲೆ ಇದು ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ನಾವು ಊಟಕ್ಕಿಂತ ಮೊದಲು ಫಸ್ಟು ಅದನ್ನು ಬೇವು ಬೆಲ್ಲ ತಿಂತೀವಿ. ತಿಂದ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ಊಟ ಮಾಡ್ತೀವಿ. ಹ್ಞೂ ಕಡಲೆ ಹಾಕಿ ಸಾಕು, ಆಮೇಲೆ ಹಾಕಿ.
ಸಾಕು.
ಹ್ಞೂ ಕಡಲೆ
ನಾನು ಫಸ್ಟ್ ಬೇವಿನೆಲೆ ತಿನ್ನೋಕ್ಕೆ ಒಂಥರ ಮಾಡ್ತಾಯಿದ್ದೆ, ಬಟ್ ಬೇವಿನ ತಿಂತೀನಿ.
ವರ್ಷಕ್ಕೊಂದ್ಸಲ ತಿನ್ಬೇಕು ಇದನ್ನು. ಕಹಿ ಸಿಹಿ ಬಾಳಿನಲ್ಲಿ ಕಹಿ ಸಿಹಿ ಎರಡು ಇರಬೇಕಾ, ಸ್ವೀಟ್ ಒಂದು ಇರಬೇಕಾ ನಿನಗೆ?
ಬಟ್ ಬೇವಿನ ಎಲೆ ತಿನ್ನೋಕ್ಕಾಗಲ್ಲ. ಬೇವಿನ ಹೂವು ಆರಾಮಾಗಿ ತಿನ್ಬೋದು, ಅಷ್ಟು ಕಹಿ ಅನಿಸಲ್ಲ.
ಅದಕ್ಕೆ ನೀನು ಸಿಹಿ ಬೇಕಾ ಕಹಿ ಬೇಕಾ? ಎರಡಿರ ಸಮವಾಗಿರ್ಬೇಕು ತಾನೆ.
ನಂಗೆ ಸಿಹಿ ನಂಗೆ ಸಿಹಿ ನಂಗೆ ಸಿಹಿ ಜಾಸ್ತಿ ಬೇಕು.
ಅದಕ್ಕೆ ಯುಗಾದಿ ಹಬ್ಬ ಅಂತ ಹೇಳೋದು. ಅದಕ್ಕೆ ಯುಗಾದಿ ಸಿಹಿ ಒಂದೇ ಬೇಡ್ಕೋಬಾರ್ದು ಯಾವತ್ತೂ. ಕೈ ಜೀವನದಲ್ಲಿ ಕಹಿ ಸಿಹಿ ಎರಡು ಇದ್ರೆ ಮಾತ್ರ ಜೀವನ. ಅದಕ್ಕೋಸ್ಕರ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಅದಕ್ಕೋಸ್ಕರ ತಿನ್ನೋದು.
ನಾನು ಇನ್ನೂ ಜೀವನ ನೋಡಿಲ್ವಲ್ಲ ಮತ್ತೆ.
ನೋಡ ಮುಂದೆ ನೋಡ್ತೀವಿ ತಗೋ.
ಎಕ್ಸಾಮಲ್ಲಿ ನನಗೆ ಸಿಹಿ ಬೇಕು, ಅದ್ರಲ್ಲಿ ಮಾತ್ರ ಕಹಿ ಬೇಡ.
ಹ್ಞೂ ಹ್ಞೂ ಆಯಿತಾ?
ಹ್ಞೂ
ಹಾಕೋ ಕಡಲೆ ಹಾಕು ಸ್ವಲ್ಪ.
ಮಿಕ್ಸ್ ಮಿಕ್ಸ್ ಹಾಕ್ಲೆಷ್ಟು.
ಹ್ಞೂ ಹಾಕು. ಹ್ಞೂ
ಬೇವು ಬೆಲ್ಲನೂ ತಿಂದಾಯಿತು. ಇವಾಗ ಊಟ ಮಾಡೋಣ. ನಮ್ದು ಹತ್ತು ಗಂಟೆಗೆ ಹಬ್ಬ ಆಗಿದೆ. ಪಾಪ ಅಮ್ಮ ನಾಲ್ಕೂವರೆಗೆ ಎದ್ದಿದ್ದರು. ನನ್ನನ್ನು ಆರು ಗಂಟೆ ಆರು ಕಾಲಾಗಿತ್ತು ಎಬ್ಬಿಸಿದಾಗ. ನಾನೇನು ಮಾಡಿಲ್ಲ.
ಏನು ಮಾಡಿದೆ, ನೆಲ ಒರೆಸಿ ಪೂಜೆ ಮಾಡಿದೆ ಅಷ್ಟೇ. ಅಮ್ಮ ಪಪ್ಪ ಬೆಳಗಿಂದ ಅಡುಗೆ ಮಾಡಿದ್ದಾರೆ, ರೆಡಿ ಮಾಡಿ ಕೂಡ ಮಾಡ್ಕೊಂಡಿದ್ದಾರೆ. ನಾನು ಎದ್ದೇಳ ಅಂದರು ಬೇಡ ಅಂತಂದರು. ಪಾಪ ಅಡುಗೆ ಮನೆಯದು ಮುಂದ್ಗಡೆದೆಲ್ಲ ಅವರೇ ನೆಲ ಒರೆಸಿದ್ರು. ಅಮ್ಮನಿಂದಲೇ ಇವತ್ತು ಬೇಗ ಹಬ್ಬ ಆಗೋಕ್ಕೆ ಸಾಧ್ಯ. ನಾಲ್ಕೂವರೆಯಿಂದನೇ ಎದ್ದು ಪಾಪ ತುಂಬ ಹಾರ್ಡ್ ವರ್ಕ್ ಮಾಡಿ ನಮಗೆ ರುಚಿ ರುಚಿಯಾದ ಅಡುಗೆ ಮಾಡಿದ್ದಾರೆ. ಬನ್ನಿ, ಏನೇನು ರುಚಿ ರುಚಿಯಾದ ಅಡುಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಹೆಸರು ಬೇಳೆ ಕೋಸಂಬರಿ ಮಾಡಿದ್ದಾರೆ, ಬೇಳೆ ಕರಗಡುಬು ಮಾಡಿದ್ದಾರೆ, ಮತ್ತು ಮಸಾಲ ವಡೆ, ಮತ್ತು ಒಬ್ಬಿಟ್ಟಿನ ಸಾಂಬಾರು ನಮ್ಮಮ್ಮನ ಫೇವ್ರೇಟ್. ನಮ್ಮಮ್ಮ ನಿನ್ನೆ ಅಂದರೆ ಹೇಳ್ತಿದ್ರು ನಾನು ಯಾವಾಗ ಒಬ್ಬಿಟ್ಟಿನ ಸಾರು ಊಟ ಮಾಡ್ತೀನೋ ಅಂತ. ಅದು ಟೈಮ್ ಬಂದಿದೆ ಊಟ ಮಾಡೋದು. ಮತ್ತು ಬೇಳೆ ಒಬ್ಬಿಟ್ಟು, ತುಪ್ಪ ಮತ್ತು ಕಾಯಿ ರಸ. ಒಬ್ಬಿಟ್ಟು ಮತ್ತು ಕರ್ಗಡುಬು ಎರಡೂ ಮಾಡಿದ್ದಾರೆ. ಕರ್ಗಡುಬು ನಮ್ಮ ಅಜ್ಜಿ ಮತ್ತು ಅಮ್ಮಂಗೆ, ಒಬ್ಬಿಟ್ಟು ನನಗೂ ಮತ್ತು ನಮ್ಮ ಪಪ್ಪಂಗೆ. ನಮಗೆ ಒಬ್ಬಿಟ್ಟು ಅಂದ್ರೇ ಇಷ್ಟ ಕರ್ಗಡುಬು ಅಂತ, ಹಾಗಾಗಿ ಎರಡೂ ಕೂಡ ಮಾಡಿದ್ದಾರೆ. ಬನ್ನಿ ಗೈಸ್, ಈಗ ಊಟ ಮಾಡೋಣ ಬೇಗ ಬೇಗ. ನನಗಂತೂ ಕಾಂಟ್ ವೇಟ್. ಒಂದು ವಡೆ ತಿಂದಿದ್ದೀನಿ, ಆವಾಗಿಂದ ಮತ್ತೆ ಹಸಿವು ಜಾಸ್ತಿ ಆಗಿದೆ.
ನಾವು ಬಾಕಿ ದಿನ ಪಿಜ್ಜಾ, ಬರ್ಗರ್ ಏನೇ ತಿನ್ಬೋದು, ಆದರೆ ತುಪ್ಪ ಮತ್ತು ಹೋಳ್ಗೆ ಕೊಡೋ ಟೇಸ್ಟು ಇನ್ಯಾವುದ್ರಲ್ಲೂ ಇಲ್ಲ. ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ. ನಾವು ಇದಕ್ಕೆ ಖಾರ ರಸನೂ ಕೂಡ ಹಾಕ್ಕೊಂಡು ತಿಂತೀವಿ, ಬಟ್ ತುಪ್ಪ ಮತ್ತು ಒಬ್ಬಿಟ್ಟು ನನ್ನ ಫೇವ್ರೇಟ್. ಅದು ಬಿಸಿ ಬಿಸಿ ಒಬ್ಬಿಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಾನಂತೂ ನನ್ನ ಮೀಲ್ನ ಎಂಜಾಯ್ ಮಾಡ್ತಾಯಿದ್ದೀನಿ. ನೀವು ಕೂಡ ಹಬ್ಬದಲ್ಲಿ ಏನೇನು ಮಾಡಿದ್ರಿ, ನಿಮಗೂ ಒಬ್ಬಿಟ್ಟಂದರೆ ಇಷ್ಟನಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಮತ್ತು ಮಸಾಲ ವಡೆನೂ ಕೂಡ ಪರ್ಫೆಕ್ಟಾಗಿ ಬಂದಿತ್ತು. ಅಮ್ಮ ಅದು ಹೇಗೆ ಟೇಸ್ಟ್ ನೋಡಿದರೆ ಉಪ್ಪು ಖಾರ ಎಲ್ಲ ಆರಾಮಾಗಿ ಹಾಕ್ತಾರೆ ಅಲ್ವಾ ಅವರು, ಅಷ್ಟು ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ. ಹಾಗಾಗಿ ನಾನು, ಅಮ್ಮ, ಅಜ್ಜಿ ಎಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮ ಆದರೆ ನಮ್ಮ ಪಪ್ಪ ಮಿಸ್ಸಿಂಗು. ಪಪ್ಪ ಹಬ್ಬ ಆಗಿರೋದ್ರಿಂದ ಎಣ್ಣೆ ಹಚ್ಕೊಂಡು ಹೊರಗೆ ಹೋಗಿದ್ರು. ಹಾಗಾಗಿ ನಾವು ಮೂರೇ ಜನ ಊಟ ಮಾಡ್ತಾಯಿದ್ದೀವಿ.
Okay guys, if you like this video, like, share and comment and subscribe to my channel. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.